ಬಂದ್ ಮಾಡ ಕಿಸ್ಮಾನ್ಯ ನಡೆ. ಆಕೆ ಬಂದಳತ್ತ, ಇವ್ ಎಂಟ್ರಿ ಸಾಂಗ್ ಹಚ್ಚಾನ ಲಿಂಬೆ ಅಂತ ಹುಡುಗಿಯತ್ತ. ಮಕ ನೋಡಕ್ಕಿದು ಕುರ್ಕುರಿ ಪ್ಯಾಕೆಟ್ ಆಗೈತಿ. ಈಕೆ ನಿಮ್ಮ ಟೀಚರ್ ಬೆಂಕಿ ಅದಾಳು ಅವನು.
ಹಾ
ಹಾಂ, ಅಂದಂಗ ನನಗೇನ ಹುಳ ಹತ್ಯಾವು?
ಯಾಕ
ಹತ್ತು ಬರಲ್ಲ ಇತ್ತು ಹೋಕ್ಕಾಳ, ಇತ್ತು ಬರಲ್ಲ ಹತ್ತು ಹೋಕ್ಕಾಳ. ಮಾತಾಡ್ಲೇನ?
ಮತ್ತಮ್ಮ ಮಗುಡ್ರಿ ಆರಾಮ? ಬೆಂಕಿ ಓ ಮಾಮ, ನೀವು ಬೆಂಕಿ. ಆಗಳೇ ಇಲ್ಲಿ ಮೂಲ್ಯಾಗ ಐತಿ ಬರತಾನ, ಯಾವ ಮತ್ತೆ ಚಡ್ಡಿ ಜಗತಾನ. ನಾನು ಚಡ್ಡಿ ಮೇಲೆ ಅಟ್ ಪ್ರೀತಿ ಇದ್ದೆ, ಕೆಟ್ಟ ಬಿಡು ಮಾಮ. ಚಡ್ಡಿ ಹೆಂಗೈತಿ ಹುಡುಗರ್ರಿ? ಗಿಚ್ಚೈತೆ. ಚಶ್ಮಾ ಮಾಮ ಲವರ್ ಕೊಡಿಸ್ಯಾಳ. ಆದ್ರೆ ಏನು ಮಾಡುದು ಮಾಮ, ಬ್ರೇಕಪ್ ಆತ್ ಮಾಮ ಇವತ್ತು. ನಮ್ಮ ಅಪ್ಪನ ಕಿಶಾಗಿನ ಒಂದೊಂದು ರೂಪಾಯಿ ತುಡು ಮಾಡ್ಕೊಂಡು ಚಾಕ್ಲೇಟ್ ಓದಿನ ಕೊಡ್ಬೇಕಂತೇಳಿ, ಆದ್ರೆ ಆಕೆ ಮುಚ್ಕೊಂಡು ಮುಚ್ಕೊಂಡು ಗುಟ್ಕ ತಿಂತೇಳು ಬಾಬಾ. ಆದ್ರೂ ನಡ್ದೈತೆ, ಆಕೆಂದು ಅಡಿಮಲ್ಲ ನಾಂದು ಅಡಿಮಲ್ಲ. ಆದ್ರೆ ಆಕೆ ನನ್ನ ಜೋಡಿ ಚಾಟಿಂಗ್ ಮಾಡ್ಕೋತ ಮಾಡ್ಕೋತ ಇನ್ನೊಬ್ಬನ ಜೋಡಿ ಡೇಟಿಂಗ್ ಮಾಡಾಕತ್ತೇಳು ಬಾಬಾ. ಏನು ಮಾಡೋದು, ಒಯ್ಕೋತ ಹೋಗೋದು ಅವನು. ಇವ್ ನಮ್ಮ ಅಪ್ಪ ಅಂಗಡಿ ಚಾಲೂ ಮಾಡ್ಕೊಂಡು ಎಲ್ಲಿ ಹೋಗ್ಯಾನ? ಭಾಳ ಆರಾಮ್ ಕೊರೋದನ್ರಿ, ಭಾಳ ಹಲ್ಕಟ್ಟದಾನ. ಓಣ್ಯಾಗಿನ ಹೆಂಗ್ಸರ ಊರಾಗಿನ ಹೆಂಗ್ಸರ ಎಲ್ಲಾರ ಕಡೆ ಬಡಿಸ್ಕೊಂಡಾನ. ಅಂಥದ್ದೇನು ಮಾಡ್ತಾರೆ? ಕೇರಿನೋ ಮಾಮ, ಕರಿನೋ ಯಪ್ಪ
ಬಂದ್ ಮಾಡಪ್ಪ ಸಾಕು. ಇವ ಹಾಡ ಹಚ್ತಾನ, ಅವ ಮಾಲಿ ಹಾಕ್ತಾನ. ಅಂದಂಗ ಮಾಮಗೋರ್ರನ ಟೇಲರ್ ನೋಡ್ರಿ ಗೊತ್ತಾಗಿರ್ಬೇಕು. ತಿಂಡಿಲೇ ಟೇಲರ್ ಆಗ್ಬೇಕಂದಿನಿ, ಟೇಲರ್ ಆಗ್ಯಾನು. ಆದ್ರೆ ನೀ ಎಲ್ಲಾರ ಚಡ್ಡಿ ಹೊಲ್ಸಕ್ಕೆ ಬಂದು, ನಾ ಲೇಡೀಸ್ ಟೇಲರ್. ಹಾಂ, ಇವ ನನ್ನ ಮಗ, ಇವ ಅಪರೂಪ ಕೊಟ್ಯಾನ ಸುಳ್ಳು ಮಗ. ಆದಟ್ರಾಗ ಒಳ್ಳೆ ಕೆಟ್ಟ ಸುಳ್ಳು ಮಗ ಅದಾನು. ಹೆಂಗ ಫ್ಲೋ ಫ್ಲೋದಾಗ ಬರ್ತಿರ್ತಾವ, ಕೇಳ್ಕೊತ ಹೋಗ್ಬೇಕಟ. ಎಲ್ಲಾರಿಗೂ ಹೇಳ್ಬೇಕಂದ್ರೆ ಇಟ್ಟು ಅಪರೂಪ ಹುಟ್ಟ್ಯಾನಪ್ಪ ಅಂದ್ರೆ ಎಲ್ಲಾರಿಗೂ ಮಕ್ಳು ಆಗ್ಬೇಕಾರ ದೇವ್ರ ದಿನರ ಹೋಕಾರ. ನಾ ಇವನು ಹುಟ್ಟಿಸ್ಬೇಕಾರ ಯಾವ ಊರು ಬಿಟ್ಟಿಲ್ಲ, ಯಾವ ಲಾಜ್ ಬಿಟ್ಟಿಲ್ಲ.
ಯಪ್ಪ.
ನಾ ಹೇಳಲಿಲ್ಲ, ಮಾತಾಡಕೈತಿ ಅಂದ್ರೆ ಫ್ಲೋ ಫ್ಲೋದಾಗ ಬಂದು ಬಿಡ್ತಾವ ನನಗೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎಲ್ಲಿ ಹೋಗಿದ್ದೆ ನೀಗ?
ಏ ಸಾಲಿ ಹೋಗಿನ್ಲ.
ಸಾಲಿ ಹೋಗಿದ್ದಿ, ಇಟ್ಲಾಗ ಯಾಕೆ ಬಂದೆ?
ಹಾ, ಅವ್ ನಮ್ಮ ದೋಸ್ತ್ ಶಂಕರದನ್ ಗೊತ್ತೈತಿ, ಅವ್ರ ಆಯಿ ನಗದ್ ಬಿದ್ದೇಳಂತ ಪಾಪ.
ಹಾಂ
ಇವತ್ತ ಇವತ್ತು ಎಕ್ಸಾಮ್ ಬೇರೆ ಇದ್ದಪ್ಪ, ಎಲ್ಲ ತೋರಿಸ್ತಾನ ಅಂದಿದ್ದ.
ಹಾಂ,
ಅವನು ಭರೋಸೆ ಮೇಲೆ ಹೋಗಿ ನಾವಿಲ್ಲ ಅಂತಲೇ ಹಂಗ ಪೇಪರ್ ಕೊಟ್ಟು ಹೊಳ್ಳಿ ಬಂದ್ಬಿಟ್ಟು.
ಓ ಹೋ ಹೋ, ಶಂಕರ್ಯಾನ ಭರೋಸೆ ಮೇಲೆ ಸಾಲಿ ಹೋಗಿದ್ದೆ ನೀ?
ಹಾ
ಅಂದ್ರೆ ಮಂದಿ ಭರೋಸೆ ಮೇಲೆ ಹುಡ್ಸೇನಿ ನಾನು ನಿನಗೆ.
ಜಾಡ್ ಸಿದಿಗೆ ಹೋಯ್ತು ತೆಳಗೆ ಶೇಂಗಾ ಮ್ಯಾಗ ಪುಟಾಣಿ ಬರ್ತಾವ. ಅಂದಂಗ ಇಲ್ಲಿ ನಿನಗೆ ಇಲ್ಲಿ ಸಣ್ಣ ಸಣ್ಣ ಹುಡುಗರು ಕಾಡತ್ತಾರತ್ತಲ್ಲ, ಏನು ಏನು ಯಾರು ಕಾಡತ್ತಾರ,
ಇಲ್ಲಿ ಕೂತಾರ ನೋಡಪ್ಪ, ಭಾಳ ಕಾಡ್ತಾರ ನನಗೆ ಇವ್ರು.
ಏನತ್ತ ಕಾಡತ್ತಾರ ಅವ್ರ?
ನಿಮ್ಮ ಅವ್ವ ಯಾರ ನಿಮ್ಮ ಅವ್ವ ಯಾರ ಅಂತ ಕಾಡ್ತಾರ. ನೀ ನೋಡ್ರಿ ಹದಿಮೂರು ಹೆಂಗಸರು ತೋರಿಸಿ ಈಕೆ ನಿಮ್ಮವ್ವ ಈಕೆ ನಿಮ್ಮ ಮಮ್ಮಿ ಅಂದೆ. ನಾ ಯಾರನ್ನಂತ ತೋರಿಸ್ಲೇಳು?
ಹೆಂಗಾತು ಅದ್ನ್ಯಾಗ ಜೋರ್ಲಿ ಹೇಳಿ ಅಬ್ರು ತೆಗಿಯತ್ತೆ ನಿನ್ನ ಅವನು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನೀ ನಸೀಬದಾವ, ನೀ ಎಲ್ಲಾರ್ಗು ಒಂದೊಂದು ಮಮ್ಮಿ ಇದ್ರೆ ನಿನಗೆ ಹದಿಮೂರು ಅದಾರ ಅನ್ಕೋತ ಹೋಲ. ಈ ಊರಿಗೆ ಬಂದನಂದ್ರೆ ಒಂದು ಮಾತು ಕ್ಲಿಯರ್ ಮಾಡಿಬಿಡ್ನು, ಜೀವನದಾಗ ಮಮ್ಮಿ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್. ಮೈಚ ತುಮಾರ ಬಾಪವೇ ಬೋಸಿಡಿಗೆ. ಇನ್ನೇನ ಕುದಿಗೆ ಕೊಕ್ಕೊಂದು ಹೇಳಿ ಸುಳಿ ಮಗಣ. ಹೋಲ್ ಬಿಡು. ಸಾಯ್ಲ್ಯಾಗ ಅಭ್ಯಾಸ ಟ್ಯೂಷನ್ ಅದು ಹೆಂಗೆ ನಡೀತು ನಿಂದ ಏನೇನು?
ಏ ಫುಲ್ ಜೋರ್ ನಡ್ಯತೈತಪ್ಪ.
ಏ ಪಿಲ್ ಜೋರು ಅಂದ್ರೆ ಕೇಳ ಯಾವ ಏನು ಕಿಸಿ ಐತಿ ನೋಡ್ಬೇಕು ನಾ ಸಾಯ್ಲ್ಯಾಗ. ಅದೇನಾರ ಒಂದು ಪ್ರಶ್ನೆಗಳು ಕೇಳ್ತಾನೆ, ಪಟ ಪಟ ಉತ್ತರ ಹೇಳ್ತೆ ಕೇಳ.
ಏ ಬೇಕಾದಂಗೆ ಕೇಳಪ್ಪ. ಹಾ,
ಈಗ ಹೇಳೋ, ಜಗತ್ತಿನ ಎರಡನೇ ಯುದ್ಧ ಯಾವಾಗಾತ?
ಜಗತ್ತಿನ ಎರಡನೇ ಯುದ್ಧ ಒಂದನೇದಾದ್ಮೇಲೆ.
ಭಾಳ ಶಾನೆ ಆಯ್ತು ಸುಳ್ಳು ಮಗನ ಈ ವಾರ. ಹೋಲ್ ಬಿಡು, ಅದು ಮತ್ತೊಂದು ಕೇಳ್ತಾನೆ ಹೇಳ್ತೆ.
ಹಾ ಕೇಳ.
ಈಗ ಹೇಳು, ಹದಿನೈದು ಹಣ್ಣಿನ ಹೆಸರು ಹೇಳು ಪಟ ಪಟ.
ಹದಿನೈದು ಹಣ್ಣಿನ ಹೆಸ್ರ?
ಹಾಂ ಹೇಳ.
ಮೋಸಂಬೆ, ಚಿಕ್ಕು, ಆ್ಯಪಲ್, ಒಂದು ಡಜನ್ ಬಾಳಿಕಾಯಿ, ಹನ್ನೆರಡ ಮೂರ.
ಹಾಂ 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 ನಿನ್ನ ಜೋಡಿ ಹೊಕ್ಕ ನನ್ನ ಸಾಯ್ಲಿಗೆ ಅಂದಾಗ ಹಿಂಗಾಗ್ಯಾನ. ಆ ಲೆಕ್ಕಾಚಾರಕ್ಕೆ ಏನಂತಾರೆ? ಗಣಿತಲ್ಲ ಗಣಿತಲ್ಲ ಗಣಿತ ಬಗ್ಗೆ ಅಟ್ ಕೇಳ್ತಾನೆ ಹೇಳ್ತಿ.
ಏ ಹತ್ರೊಳಗೆ ಭಾಳ ಶಾನೆ ಅದನಪ್ಪ ನಾ.
ಈಗ ಹೇಳು, ಮೂರ ಮೂರ ಎಷ್ಟು?
ಇಡೀ ಲೆಕ್ಕ ಮಾಡ್ತೀನಿ. ಆರು ಆರು
ಬರಬರ. ಈಗ ಹೇಳು, ನಾಲ್ಕ ನಾಲ್ಕ ಎಷ್ಟು?
ಎಂಟು ಮಮ್ಮ.
ಏ ಐಟ್ಯಾ ಕಿಶತಿ ಸೀದಾ ನಿಲ್, ಕಿಶದ ಕೈ ಹಚ್ಚಿದ ಅಲ್ಲೆಲ್ಲ ಹಂಗ. ಈಗ ಹೇಳು, ಐದು ಐದ ಎಷ್ಟು?
ಹನ್ನೊಂದು
ಹಂಗೆಲ್ಲ ತೆಪ್ಪಗಾಟ ಮಾಡ್ದೆ ಮಾಡಬಾರ್ದಪ್ಪ, ಚಂದಂಗೆ ಲೆಕ್ಕ ಮಾಡ. ಐದು ಐದ ಎಷ್ಟು?
ಹನ್ನೊಂದು ಬರತ್ತಾವ ಯಪ್ಪ.
ಕೈ ತೆಗಿಯಾಟ. ಈಗ ಲೆಕ್ಕ ಮಾಡು.
ಅಯ್ಯೋ ಹತ್ತು ಬರಾಕತ್ತಾವ ಈಗ.
ಸಣ್ಣ ಸಣ್ಣ ಹುಡುಗರು ಅದ, ಯಾಂದ್ರ ತಲೆ ಕೆಡಿಸಿ ಬಾವ ಅಡಿಸಿ ಮಗಣ. ಹೇಳೆ ಬಾಯಲ್ಲಿ ಚಡ್ಡಿ ಕಿಶೆ ಹರ್ದತೇನ ಅಂದಾಗ ಹನ್ನೊಂದು ಬರತ್ತಾವ.
ನಿಂಗೆ ಹೆಂಗೆ ಗೊತ್ತಾತು?
ನಾವನ ಎಲ್ಲಾರು ತಲೆ ಕೆಡಿಸಿ ಯಾರ್ದಾರೆ ಹೋಲಿ ಬಿಡು. ಹೆಂಗಾರ ಲಗೂಟ್ ಬಂದು ಸಾಯ್ಲಿಂತ್ರ ಅಲ್ಲಿ ಅಂಗಡಿ ಬಾಗಿಲಿಗೆ ಕುಂಡ್ರ. ಗಂಡಸರಿದ್ರ ನಮ್ಮ ಅಪ್ಪ ಇಲ್ರಿ ಅಂಗಡ್ಯಾಗ ಅಂತೇಳ, ಹೆಂಗಸರಿದ್ರ ಪಟ್ನ ಕಳ್ಸ.
ಹಾಂ ಆಯ್ತು.
ಬರ್ತಾಳ ಅಪ್ಪ, ಯಾರ ಹದಿ ಕಾಯ್ತಿರ ಅಕ್ಕೆ ಬರ್ತಾಳ. ಇವ್ಯಾಕೆ ಬಂದಂದಿ? ಹಾಂ ಲೈಟ್ ಹಚ್ಚಿರ ಆಟಕ್ಕ.
ಯಪ್ಪ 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 ಯಪ್ಪ
ಒದಿ ಇಲ್ಲಿ ಇಲ್ಲ ಒದಿ ಅತ್ ಹೋಗ್ಕನ್ ಬಕ್ಕ ಬರಗಾಲ. ಹಿಂಗ್ಯಾಕೆ ಇಟ್ಟ್ಯಾ ಗಡಬಡಿ?
ನಮ್ಮ ಟ್ಯೂಷನ್ ಟೀಚರ್ ಬಂದಾಳ.
ನಿಮ್ಮ ಟ್ಯೂಷನ್ ಟೀಚರ್ ಅದಾಳು, ಒಂದು ಮಾತು ಹೇಳಿಲ್ಲ, ನಾನು ಅಲ್ಲಿ ಹೆಸರಿಸ್ತೀನಿ.
ಆ ಹೇಳಿದ್ದೆ ಅಂದ್ರೆ ಬಿಡ್ತಿದ್ದೇನ, ಹದಿನಾಲ್ಕನೇ ಮಮ್ಮಿ ಮಾಡ್ತಿದ್ದೆ.
ಈ ಐಡಿಯಾ ನೀನ ಕೊಯ್ತು ನೋಡಿ ನನಗೆ. ಕಳ್ಸ್ಯಾರ ಕಳ್ಸ್, ಟ್ರೈ ಮಾಡ್ತೀನಿ ಕಳ್ಸ್.
ಟೀಚರೇ
ಬರ್ತಾಳ ಬರ್ತಾಳ ಕಿಸ್ಮಾನ್ಯ ನಡೆ. ಆಕೆ ಬಂದಳತ್ತ, ಇವ್ ಎಂಟ್ರಿ ಸಾಂಗ್ ಹಚ್ಚಾನ ಲಿಂಬೆನ ಅಂತ ಹುಡುಗಿಯತ್ತ. ಮಕ ನೋಡಕ್ಕಿದು ಕುರ್ಕುರು ಪ್ಯಾಕೆಟ್ ಆಗೈತಿ. ಈಕೆ ನಿಮ್ಮ ಟೀಚರ್ ಬೆಂಕಿ ಅದಾಳು ಅವನು.
ಹಾ
ಹಾಂ ಅಂದಂಗೆ ನನಗೇನ ಹುಳ ಹತ್ಯಾವು?
ಯಾಕ?
ಹತ್ತು ಬರಲ್ಲ ಇತ್ತು ಹೋಕ್ಕಾಳ, ಇತ್ತು ಬರಲ್ಲ ಹತ್ತು ಹೋಕ್ಕಾಳ. ಮಾತಾಡ್ಲೇನ?
ಹಾ ಮಾತಾಡ್ಸ.
ಮಾತಾಡ್ಲ ಮಾಮಗರ? ಮಾತಾಡ್ಲ? I am a big fan of Mia Khalifa, ನೀ ಸೈಡ್ ಸರಿಪ. ಮಾತಾಡ್ಲ?
ಹಾ ಮಾತಾಡ್ಸಪ್ಪ.